Sir, ನೀವು
ನಾವು ಸಹ ಡೈಲಿ ಪುಳಿಯೋಗರೆ ತಿನ್ನೋದು.
ಡೈಲಿ ಪುಳಿಯೋಗರೆ ಅಂದರೆ ಈ ಹೋಟ್ಲು ಫಿಕ್ಸ್ ಆಗಿಬಿಟ್ಟಿದ್ದೀರಾ?
ಮುಲಾಜೆ ಇಲ್ಲ. ಪರ್ಮನೆಂಟು ಇವ್ರ ಅಪ್ಪ ಇದ್ದಾಗಿಂದ ಕಾಲದಿಂದ.
ಓಕೆ, ಎಷ್ಟು ವರ್ಷದಿಂದ ಬರ್ತಿದ್ದೀರಾ?
ಆಲೇ 30 ವರ್ಷ ಇವತ್ತಿಗೆ.
30 ವರ್ಷದಿಂದ ಇಲ್ಲೇ ಊಟ ಮಾಡೋದು, ಬೇರೆ ಎಲ್ಲೂ ಹೋಗಲ್ಲ.
ಹಾಂ, ಎಲ್ಲೂ ಹೋಗಲ್ಲ.
ಓ ಸೂಪರ್ ಸರ್.
ಸೂಪರ್ ಅಂದರೆ ಹುಡುಗರಿಗೆ ಮಾತ್ರ ಸೂಪರ್.
ಹಾಂ
ಹಾಂ, ಅಂದರೆ ಮಾತಾಡೋಂಗೆ ಇಲ್ಲ. ಕಮ್ಮಿ ರೇಟು, ಎಲ್ಲ ಬೇರೆ ಕಡೆ ಇಲ್ಲ, ಒಳ್ಳೆ ಕಮ್ಮಿ ರೇಟು.
ಹಾಂ,
ಆಟೋದವ್ರು 100 90 ಭಾಗ ಎಲ್ಲ ಇಲ್ಲ.
ಎಲ್ಲ ತುಮಕೂರವರು ಬಸ್ ಸ್ಟ್ಯಾಂಡ್ ಸುತ್ತಮುತ್ತ ಇರೋರೆಲ್ಲ ಇಲ್ಲಿನೇ Virupaksha hotel fix.
ಇಡೀ ಆಟೋದವರೆಲ್ಲ ಇಲ್ಲ. ಹ್ಞೂ.
Sir ನಮಸ್ಕಾರ. ಸರ್, ನೀವು ರೆಗ್ಯುಲರ್ ಆಗಿ ಇಲ್ಲಿ ತಿಂಡಿ ಮಾಡಕ್ಕೆ ಬರ್ತೀರಾ?
ಹಾಂ, ತಿಂಡಿ ಮಾಡಿ ಇಲ್ಲೇ ಡೈಲಿ ತಿಂಡಿ.
ಹೌದಾ? ಹೇಗಿದೆ ಸರ್ ಒಪಿನಿಯನ್ ಈ ಹೋಟ್ಲ್ ಬಗ್ಗೆ?
ಹೋಟ್ಲು ಚೆನ್ನಾಗಿದೆ, ನೀಟ್ ಆ್ಯಂಡ್ ಕ್ಲೀನು, ಎಲ್ಲ ಚೆನ್ನಾಗಿ ಕೊಡ್ತಾರೆ ಫುಡ್ಡು.
ಓಕೆ,
ಸ್ಟೂಡೆಂಟ್ಗಳಿಗೂ ಎಲ್ಲರಿಗೂ ಲೋ ಬಜೆಟ್ನಲ್ಲಿ ಸಿಗುತ್ತೆ.
ಚೆನ್ನಾಗಿರೋ ಊಟ ಸಿಗುತ್ತೆ.
ಹಾಂ, ಊಟ ಚೆನ್ನಾಗಿದೆ,
ಓಕೆ,
ಟೋಟಲ್ ಆಗಿ ಹೇಳ್ಬೇಕಂದ್ರೆ ಬಡವ್ರಿಗೆ ಇದೆ ಸರ್ ಸದ್ಯ.
ತಿಂಡಿ ಊಟ.
ಹೌದಾ? ನೀವು ರೆಗ್ಯುಲರ್ ಆಗಿ ಬರ್ತೀರಾ?
10 ವರ್ಷದಿಂದ ಇಲ್ಲೇ ಮಾಡ್ತಾ ಇದೀವಿ ನಾವು.
10 ವರ್ಷದಿಂದ ಇಲ್ಲೇ?
10 ರೂಪಾಯಿಂದಲೂ ಕೊಟ್ಟಿದ್ದಾರೆ.
ಓಕೆ ಸರ್, ನೀವು ಇಲ್ಲೇ ಯಾವಾಗಲೂ ತಿಂಡಿ ಮಾಡಕ್ಕೆ ಬರೋದಾ?
ಸರ್, ನಾವು ಇಲ್ಲೇ ವಿರೂಪಾಕ್ಷಪ್ಪ ಹೋಟ್ಲಲ್ಲಿ ತಿಂಡಿ ಮಾಡೋದು. ನಾವು ಕಾಂಕ್ರೀಟ್ ಕೆಲ್ಸಕ್ಕೆ ಹೋಗ್ತೀವಿ, ಸತ್ಮಂಗಲ ಸಿದ್ದೇಶ್ ಅಂತವ.
ಹಾಂ,
ತಿಂಡಿ ಊಟ ಇಲ್ಲೇ ತಗೊಂಡು ಹೋಗ್ತೀವಿ.
ಓಕೆ,
ಅವರು ಇನ್ನೊಬ್ರು ಇದ್ದಾರೆ ಇಲ್ಲಿ ಈಗ ವಾಸಣ್ಣರು ಅಂತವ.
ಹಾಂ,
ಕಾಸದವರು ಊಟ ಕೊಡ್ತಾರೆ. ಅದು ನಾವು ಸಂತೋಷದಿಂದ ಇಲ್ಲೇ ಇರ್ತೀವಿ. ಹೆಚ್ಚು ಕಮ್ಮಿ ಎಣ್ಣೆ ಜಾಸ್ತಿ ಆದ್ರೆ ಇಲ್ಲೇ ಮನೆಗೆ ಅಂತೀವಿ ನಮ್ದು.
ಓ ಹಾಗೆ ನೀವು.
ಹ್ಞೂ ಸರ್.
ಓಕೆ ಸರ್, ನಮಸ್ಕಾರ.
ಹಾಂ, ನಮಸ್ಕಾರ, ಹೇಳಿ.
ಸರ್, ನಿಮ್ಮ ಹೋಟ್ಲಲ್ಲಿ ನಾವು ಊಟ ಮಾಡಿದ್ವಿ, ಭಾಳ ಇಷ್ಟ ಆಯಿತು. ಇಲ್ಲಿ ಬರುವಂಥ ಕಸ್ಟಮರ್ಸು ನಿಮ್ಮ ಹೋಟ್ಲಲ್ಲಿ ಊಟ ಎಲ್ಲ ತುಂಬ ಇಷ್ಟಪಟ್ಟಿದ್ದಾರೆ. ಸೊ ಹಾಗಾಗಿ ನಿಮ್ಮ ಹೋಟ್ಲ್ ಬಗ್ಗೆ ಹೇಳ್ಬೋದಾ?
ಹಾಂ, ಹೇಳಿ ಸರ್.
ಅಲ್ಲ, ಯಾವಾಗ ಶುರು ಮಾಡಿದ್ರಿ ನೀವು ಅಂತ?
ಸರ್, ಆಲೇ ಒಂದು 27 ವರ್ಷ ಆಗಿದೆ.
27 ವರ್ಷ ಆಯಿತಾ?
27 ಇಯರ್ಸ್ ಆಗಿದೆ.
ಓಕೆ ಓಕೆ. ನಿಮ್ಮ ಹೋಟ್ಲಲ್ಲಿ ಏನೆಲ್ಲ ಸಿಗುತ್ತೆ ಸರ್ ಐಟಮ್ಸು?
ಸರ್, ಟೊಮೆಟೊ ಬಾತು, ಚಿತ್ರಾನ್ನ, ಪೂರಿ, ಪರೋಟ, ದೋಸೆ, ಇಡ್ಲಿ, ಉಪ್ಪಿಟ್ಟು, ರಾಗಿ ದೋಸೆ, ಖಾಲಿ ದೋಸೆ, ಈರುಳ್ಳಿ ದೋಸೆ.
ಓಕೆ, ಬೆಳಿಗ್ಗೆ ಎಷ್ಟು ಗಂಟೆಗೆ ಓಪನ್ ಮಾಡ್ತೀರಾ ಸರ್?
ಸರ್, ಬೆಳಗ್ಗೆ 6:30, ಸಂಜೆ 10:45 ಆಗುತ್ತೆ.
ಸಂಜೆ? Okay okay okay. ಏನು ಪ್ರೈಸ್ ಇದೆ ಸರ್ ನಿಮ್ಮ ಅಂಗಡಿಲಿ?
ಸರ್, ರೈಸ್ ಬಾತ್ ಎಲ್ಲ 40, ಚಿತ್ರಾನ್ನ, ರೈಸ್ ಬಾತು, ಪುಳಿಯೋಗರೆ ಎಲ್ಲ 40.
ಓಕೆ
ಪೂರಿ, ಪರೋಟ, ದೋಸೆ, ರಾಗಿ ದೋಸೆ ಎಲ್ಲ 30 ರುಪೀಸ್, ಎರಡೆರಡು ಪೀಸ್ ಬರುತ್ತೆ.
ಓಕೆ
ಮಸಾಲೆ ವಡೆ ಸಿಗುತ್ತೆ, puliyogare ಸಿಗುತ್ತೆ, ಮೊಸರನ್ನ ಸಿಗುತ್ತೆ.
okay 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 ಓಕೆ.
ಮಧ್ಯಾಹ್ನ ಮುದ್ದೆ ಊಟ ಇರುತ್ತೆ, ಅನ್ನ ಸಾಂಬಾರು, ಚಪಾತಿ ಊಟ ಎಲ್ಲ ಸಿಗುತ್ತೆ.
ಹ್ಞೂ, Okay okay, super sir. ನಿಮ್ಮ ಹೋಟ್ಲು ಭಾಳ ಇಷ್ಟ ಆಯ್ತು ನಮಗೆ. ನಾವು ನಮ್ಮ ವ್ಯೂವರ್ಸ್ಗೆಲ್ಲ ರೆಕಮೆಂಡ್ ಮಾಡ್ತೀವಿ.
Okay, thank you, thank you sir.
All the best sir, ಚೆನ್ನಾಗಾಗಲಿ.